ಓಂ ಗಂ ಗಣಪತಿಯೇ ನಮಃ, ಶ್ರೀಮಾತ್ರೇ ನಮಃ. Akshaya tritiya ತುಂಬ ಮಂಗಳಕರವಾದ ದಿನವಾಗಿದೆ. ಈ ದಿನದಂದು ನಾವುಗಳು ಖರೀದಿಸಿದ ಯಾವುದೇ ವಸ್ತುವು ಅನ್ನೋದು ಶಾಶ್ವತವಾದ ಪ್ರಯೋಜನಗಳನ್ನು ನೀಡುತ್ತದೆ ಹಾಗೂ ಸಮೃದ್ಧಿಯನ್ನು ನೆಲೆಸುವಂತೆ ಮಾಡುತ್ತದೆ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಈ ದಿನ ನಾವುಗಳು ಚಿನ್ನ ಅಥವಾ ಬೆಳ್ಳಿಯಿಂದ ತಯಾರಿಸಿದ ಆಭರಣಗಳನ್ನು ಮನೆಗೆ ತೆಗೆದುಕೊಂಡು ಬಂದರೆ ನಮಗೆ ಲಕ್ಷ್ಮೀದೇವಿಯ ಅನುಗ್ರಹದೊಂದಿಗೆ ಲಕ್ಷ್ಮಿಯ ಸ್ಥಿರತ್ವ ಅನ್ನೋದು ಏರ್ಪಡುತ್ತದೆ ಎಂಬ ನಂಬಿಕೆಯೂ ಕೂಡ ನಮಗೆ ಇದೆ. ಈ ಅಕ್ಷಯ ತೃತೀಯದಂದು ಖರೀದಿಸುವ ಮೂಲಕ ಹೆಚ್ಚಿನ ಫಲಿತಾಂಶವನ್ನು ಕೂಡ ನಾವುಗಳು ಪಡೆಯಬಹುದಾಗಿದೆ. ಮುಖ್ಯವಾಗಿ ಈ ದಿನ ಯಾವ ರಾಶಿಯಲ್ಲಿ ಹುಟ್ಟಿದವರು ಯಾವುದನ್ನು ಖರೀದಿ ಮಾಡುವ ಮೂಲಕ ತಮ್ಮಯ ಅದೃಷ್ಟ ಅನ್ನೋದು ಕುಲಾಯಿಸುತ್ತದೆ ಅಂತ ಈ ವಿಡಿಯೋ ಮೂಲಕ ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ ನೋಡುವುದಾದರೆ ಮೇಷರಾಶಿ. ಈ ಮೇಷರಾಶಿಯಲ್ಲಿ ಹುಟ್ಟಿದಂತಹ ವ್ಯಕ್ತಿಗಳು ಈ ಅಕ್ಷಯ ತೃತೀಯ ದಿನದಂದು ಬಾರ್ಲಿ, ಚಿನ್ನ, ತಾಮ್ರದ ಪಾತ್ರೆ ಇಲ್ಲವೇ ತಾಮ್ರದಿಂದ ಮಾಡಿದಂತಹ ಯಾವುದೇ ಒಂದು ವಸ್ತುವನ್ನು ತಾವುಗಳು ಖರೀದಿ ಮಾಡಬಹುದು. ವಿಶೇಷವಾಗಿ ತಾವುಗಳು ಆ ದಿನದಂದು ಬಾರ್ಲಿ, ಚಿನ್ನ, ತಾಮ್ರದ ಪಾತ್ರೆ ಇಲ್ಲವೇ ತಾಮ್ರದಿಂದ ಮಾಡಿರ್ತಕ್ಕಂತಹ ವಸ್ತುಗಳಾದ ಸೂರ್ಯನ ಚಿಹ್ನೆ, ಸ್ವಸ್ತಿಕ್, ಓಂ ಇಂತಹ ವಸ್ತುಗಳು ಏನಾದರೂ ನಿಮಗೆ ಕಾಣಿಸಿದರೆ ಅಂತಹ ವಸ್ತುಗಳನ್ನು ನೀವು ಖರೀದಿ ಮಾಡಬಹುದು. ಹಾಗೆಯೇ ವಿಶೇಷವಾಗಿ ಭಗವಂತನ ಅನುಗ್ರಹಕ್ಕಾಗಿ ತಾವುಗಳು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಫೋಟೋವೊಂದನ್ನು ಖರೀದಿ ಮಾಡುವ ಮೂಲಕ ಆ ಸ್ವಾಮಿಗೆ ಪ್ರತಿದಿನವೂ ಕೂಡ ನೀವು ಅಷ್ಟೋತ್ತರ ಪೂಜೆ ಮಾಡಿದ್ದೇ ಆದಲ್ಲಿ ನಿಮ್ಮಯ ಅದೃಷ್ಟ ಅನ್ನೋದು ಕುಲಾಯಿಸುತ್ತದೆ. ಎರಡನೇದಾಗಿ ನೋಡುವುದಾದರೆ ವೃಷಭ ರಾಶಿ. ಈ ವೃಷಭ ರಾಶಿಯಲ್ಲಿ ಹುಟ್ಟಿದಂಥ ವ್ಯಕ್ತಿಗಳು ಅಕ್ಷಯ ತೃತೀಯ ದಿನದಂದು ಅಕ್ಕಿ, ಬೆಳ್ಳಿ, ರಾಗಿ ಇಲ್ಲವೇ ಕವಡೆಗಳನ್ನು ಖರೀದಿ ಮಾಡಬಹುದು. ವಿಶೇಷವಾಗಿ ಭಗವಂತನ ಅನುಗ್ರಹಕ್ಕಾಗಿ ತಾವುಗಳು ಲಕ್ಷ್ಮೀನಾರಾಯಣ ಸಹಿತ ಇರುವಂತಹ ಒಂದು ಫೋಟೋ ಅನ್ನು ಖರೀದಿ ಮಾಡಿ ಪ್ರತಿದಿನವೂ ಕೂಡ ಭಕ್ತಿ ಶ್ರದ್ಧೆಯಿಂದ ನಾರಾಯಣ ಹೃದಯ ಹಾಗೂ ಲಕ್ಷ್ಮೀ ಹೃದಯವನ್ನು ಹೇಳುವುದಾಗಲಿ ಇಲ್ಲವೇ ಅಷ್ಟೋತ್ತರ ಪೂಜೆ ಮಾಡಿದ್ದೇ ಆದಲ್ಲಿ ನಿಮ್ಮಯ ಅದೃಷ್ಟ ಅನ್ನೋದು ಕುಲಾಯಿಸುತ್ತದೆ.
ಇನ್ನು ಮೂರನೇದಾಗಿ ನೋಡುವುದಾದರೆ ಮಿಥುನ ರಾಶಿ. ಈ ಮಿಥುನ ರಾಶಿಯಲ್ಲಿ ಜನಿಸಿದಂಥ ವ್ಯಕ್ತಿಗಳು ಅಕ್ಷಯ ತೃತೀಯ ದಿನದಂದು ಹಸಿರು ಬಟ್ಟೆಗಳನ್ನು, ಹೆಸರು ಕಾಳನ್ನು ಖರೀದಿ ಮಾಡಬಹುದು. ವಿಶೇಷವಾಗಿ ಭಗವಂತನ ಅನುಗ್ರಹಕ್ಕಾಗಿ ಹಸಿರು ಬಣ್ಣದಿಂದ ಕೂಡಿದ ಗಣೇಶನ ವಿಗ್ರಹವಾಗಿರಲಿ ಅಥವಾ ಗಣೇಶನ ಫೋಟೋ ಆಗಿರಲಿ, ಹಸಿರು ಸೀರೆ ಉಟ್ಟಂತಹ ಲಕ್ಷ್ಮೀ ದೇವಿಯ ಫೋಟೋ ಆಗಿರಲಿ ಖರೀದಿ ಮಾಡುವ ಮೂಲಕ ಪ್ರತಿದಿನವೂ ಕೂಡ ಗಣೇಶನಿಗೆ ಗರಿಕೆಯನ್ನು ಸಮರ್ಪಿಸುವುದಾಗಲಿ, ಇಲ್ಲವೇ ಲಕ್ಷ್ಮೀ ದೇವಿಗೆ ಅಷ್ಟೋತ್ತರ ಪೂಜೆ ಮಾಡಿದ್ದೇ ಆದಲ್ಲಿ ನಿಮ್ಮಯ ಅದೃಷ್ಟ ಅನ್ನೋದು ಕುಲಾಯಿಸುತ್ತದೆ. ಇನ್ನು ನಾಲ್ಕನೇದಾಗಿ ನೋಡುವುದಾದರೆ ಕಟಕ ರಾಶಿ. ಈ ಕಟಕ ರಾಶಿಯನ್ನು ಕರ್ಕ ರಾಶಿ ಎಂದು, ಕರ್ಕಾಟಕ ರಾಶಿ ಎಂದು ಕೂಡ ಕರೆಯುತ್ತಾರೆ. ಈ ರಾಶಿಯಲ್ಲಿ ಜನಿಸಿದಂಥ ವ್ಯಕ್ತಿಗಳು ಅಕ್ಷಯ ತೃತೀಯ ದಿನದಂದು ಗೋಮತಿ ಚಕ್ರಗಳು ಇಲ್ಲವೇ ಬೆಳ್ಳಿಯನ್ನು ಖರೀದಿಸುವುದು ಎಲ್ಲ ರೀತಿಯಲ್ಲೂ ಒಳ್ಳೆಯದು. ವಿಶೇಷವಾಗಿ ಭಗವಂತನ ಅನುಗ್ರಹಕ್ಕಾಗಿ ತಾವುಗಳು ಲಲಿತಾದೇವಿಯ ಫೋಟೋ ಒಂದನ್ನು ಖರೀದಿ ಮಾಡುವ ಮೂಲಕ ಪ್ರತಿದಿನವೂ ಕೂಡ ಆ ತಾಯಿಗೆ ಪೂಜೆ ಮಾಡುವ ಮೂಲಕ ಸಹಸ್ರನಾಮಗಳನ್ನು ಹೇಳುವುದರಿಂದ ನಿಮ್ಮಯ ಸಕಲ ಸಂಕಷ್ಟಗಳು ದೂರಾಗಿ ಅದೃಷ್ಟ ಅನ್ನೋದು ಕುಲಾಯಿಸುತ್ತದೆ. ಇನ್ನು ಐದನೇದಾಗಿ ನೋಡುವುದಾದರೆ ಸಿಂಹರಾಶಿ. ಈ ಸಿಂಹರಾಶಿಯಲ್ಲಿ ಜನಿಸಿದಂಥ ವ್ಯಕ್ತಿಗಳು ಅಕ್ಷಯ ತೃತೀಯ ದಿನದಂದು ತಾಮ್ರದಿಂದ ಮಾಡಿರ್ತಕ್ಕಂತಹ ಯಾವುದೇ ಒಂದು ವಸ್ತುವನ್ನು ನೀವು ಖರೀದಿ ಮಾಡಬಹುದು. ವಿಶೇಷವಾಗಿ ಭಗವಂತನ ಅನುಗ್ರಹಕ್ಕಾಗಿ ತಾವುಗಳು ಶ್ರೀ ಯಂತ್ರವನ್ನು ಖರೀದಿಸುವುದಾಗಲಿ, ಇಲ್ಲವೇ ಸೂರ್ಯನ ಯಂತ್ರವನ್ನು ಖರೀದಿಸುವ ಮೂಲಕ ಪ್ರತಿದಿನವೂ ಕೂಡ ಆದಿತ್ಯ ಹೃದಯವನ್ನು ಹೇಳುವುದರಿಂದ, ಇಲ್ಲವೇ ದೇವಿಗೆ ಸಂಬಂಧಿಸಿದ ದೇವಿ ಮಹಾತ್ಮೆಯನ್ನು ಪ್ರತಿದಿನವೂ ಕೂಡ ಪಾರಾಯಣ ಮಾಡುವುದರಿಂದ ನಿಮ್ಮನ್ನು ಕಾಡುವಂತಹ ಸಕಲ ಸಂಕಷ್ಟಗಳು ದೂರಾಗಿ ನಿಮ್ಮಯ ಅದೃಷ್ಟ ಅನ್ನೋದು ಕುಲಾಯಿಸುತ್ತದೆ. ಇನ್ನು ಆರನೇದಾಗಿ ನೋಡುವುದಾದರೆ ಕನ್ಯಾ ರಾಶಿ. ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿದಂತಹ ವ್ಯಕ್ತಿಗಳು ಅಕ್ಷಯ ತೃತೀಯ ದಿನದಂದು ತುಳಸಿ ಗಿಡವನ್ನು ಮನೆಗೆ ತರಬೇಕು. ಅದರಲ್ಲೂ ವಿಶೇಷವಾಗಿ ಕೃಷ್ಣ ತುಳಸಿ ಆಗಿರಬಹುದು, ಇಲ್ಲವೇ ಲಕ್ಷ್ಮೀ ತುಳಸಿ ಆಗಿರಬಹುದು. ಈ ಗಿಡಗಳನ್ನು ಏನಾದರೂ ನೀವು ಮನೆಗೆ ತಂದರೆ ನಿಮ್ಮಯ ಹಣಕಾಸಿನ ಸಮಸ್ಯೆಗಳು ಅನ್ನೋವು ದೂರಾಗುತ್ತದೆ. ವಿಶೇಷವಾಗಿ ಭಗವಂತನ ಅನುಗ್ರಹಕ್ಕಾಗಿ ಶೇಷಶಯನಾದ ಶ್ರೀ ಲಕ್ಷ್ಮೀನಾರಾಯಣರ ಫೋಟೋ ಅನ್ನು ಖರೀದಿ ಮಾಡುವ ಮೂಲಕ ತಾವುಗಳು ಪ್ರತಿದಿನವೂ ಕೂಡ ಆರಾಧನೆ ಮಾಡುತ್ತಾ ವಿಷ್ಣು ಸಹಸ್ರನಾಮವನ್ನು ಹೇಳುವುದರಿಂದ ನಿಮ್ಮನ್ನು ಕಾಡುವಂತಹ ಸಕಲ ಜಾತಕ ದೋಷಗಳು ಅನ್ನುವು ಶೀಘ್ರದಲ್ಲೇ ನಿವಾರಣೆ ಆಗಿ ನಿಮಗೆ ಅದೃಷ್ಟ ಅನ್ನುವುದು ಕುಲಾಯಿಸುತ್ತದೆ. ಇನ್ನು ಏಳನೇದಾಗಿ ನೋಡುವುದಾದರೆ ತುಲಾರಾಶಿ. ಈ ತುಲಾರಾಶಿಯಲ್ಲಿ ಹುಟ್ಟಿದಂಥ ವ್ಯಕ್ತಿಗಳು ಅಕ್ಷಯ ತೃತೀಯ ದಿನದಂದು ಶಂಖಚಕ್ರಗಳು ಹಾಗೂ ಚಿನ್ನವನ್ನು ಖರೀದಿ ಮಾಡಬಹುದು. ಇದರಿಂದ ನಿಮಗೆ ಶುಭವನ್ನುಂಟು ಮಾಡಲಿದೆ. ಹಾಗೆಯೇ ಭಗವಂತನ ಅನುಗ್ರಹಕ್ಕಾಗಿ ತಾವುಗಳು ಈ ದಿನ ಲಕ್ಷ್ಮೀ ದೇವಿಗೆ ಸಂಬಂಧಿಸಿದಂತೆ ಅಷ್ಟಲಕ್ಷ್ಮಿಯ ಫೋಟೋ ಒಂದನ್ನು ಖರೀದಿ ಮಾಡುವ ಮೂಲಕ ಪ್ರತಿದಿನವೂ ಕೂಡ ಆ ತಾಯಿಯನ್ನು ಆರಾಧನೆ ಮಾಡುವ ಮೂಲಕ ಶ್ರೀ ಅಷ್ಟಲಕ್ಷ್ಮೀ ಸ್ತೋತ್ರವನ್ನು ಪ್ರತಿದಿನವೂ 11 ಬಾರಿ ಹೇಳಿದ್ದೇ ಆದಲ್ಲಿ ನಿಮ್ಮನ್ನು ಕಾಡುವಂತಹ ಜಾತಕ ದೋಷಗಳು ಆಗಿರಬಹುದು, ಇಲ್ಲವೇ ಹಣಕಾಸಿನ ಸಮಸ್ಯೆಗಳು ಆಗಿರಬಹುದು, ಇವೆಲ್ಲವೂ ಕೂಡ ತೊಲಗಿ ಹೋಗುತ್ತದೆ. ಸದ್ಯದಲ್ಲೇ ನಿಮ್ಮಯ ಅದೃಷ್ಟ ಅನ್ನೋದು ಕುಲಾಯಿಸುತ್ತದೆ. ಇನ್ನು ಎಂಟನೇದಾಗಿ ನೋಡುವುದಾದರೆ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯಲ್ಲಿ ಜನಿಸಿದಂಥ ವ್ಯಕ್ತಿಗಳು ಅಕ್ಷಯ ತೃತೀಯ ದಿನದಂದು ನೀವು ಬೆಲ್ಲ, ಚಿನ್ನ ಹಾಗೂ ಬಾರ್ಲಿಯನ್ನು ಖರೀದಿಸಬಹುದು. ವಿಶೇಷವಾಗಿ ಭಗವಂತನ ಅನುಗ್ರಹಕ್ಕಾಗಿ ತಾವುಗಳು ಲಕ್ಷ್ಮೀ ನರಸಿಂಹಸ್ವಾಮಿಯ ಫೋಟೋ ಅನ್ನು ಖರೀದಿ ಮಾಡುವ ಮೂಲಕ ಪ್ರತಿದಿನವೂ ಕೂಡ ಆರಾಧನೆ ಮಾಡುತ್ತಾ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಫೋಟೋ ಅನ್ನು ಖರೀದಿ ಮಾಡುವ ಮೂಲಕ ಪ್ರತಿದಿನವೂ ಕೂಡ ಆರಾಧನೆ ಮಾಡುತ್ತಾ ಪ್ರತಿದಿನವೂ ಕೂಡ ನರಸಿಂಹಸ್ವಾಮಿಯ ಕರಾವಲಂಬ ಸ್ತೋತ್ರವನ್ನು ತಾವು ಹೇಳುವುದರಿಂದ ನಿಮ್ಮಯ ಜಾತಕದಲ್ಲಿನ ಸಕಲ ದೋಷಗಳು ನಿವಾರಣೆ ಹೊಂದಿ ಸದ್ಯದಲ್ಲಿಯೇ ನಿಮ್ಮಯ ಅದೃಷ್ಟ ಅನ್ನೋದು ಕುಲಾಯಿಸುತ್ತದೆ. ಇನ್ನು ಒಂಬತ್ತನೇದಾಗಿ ನೋಡುವುದಾದರೆ ಧನುರ್ರಾಶಿ. ಈ ಧನುರ್ರಾಶಿಯಲ್ಲಿ ಜನಿಸಿದಂಥ ವ್ಯಕ್ತಿಗಳು ಅಕ್ಷಯ ತೃತೀಯ ದಿನದಂದು ಹಿತ್ತಾಳೆ ಇಲ್ಲವೇ ಹಿತ್ತಾಳೆಯಿಂದ ತಯಾರು ಮಾಡಿದ ಯಾವುದಾದರೂ ಒಂದು ವಸ್ತುವನ್ನು ನೀವು ಖರೀದಿ ಮಾಡಬಹುದು. ವಿಶೇಷವಾಗಿ ಭಗವಂತನ ಅನುಗ್ರಹಕ್ಕಾಗಿ ತಾವುಗಳು ಈ ದಿನ ಶ್ರೀಕೃಷ್ಣ ಮೂರ್ತಿಯ ಪುಟ್ಟದಾದ ವಿಗ್ರಹವಾಗಿರಬಹುದು, ಇಲ್ಲವೇ ಫೋಟೋ ಒಂದನ್ನು ಖರೀದಿ ಮಾಡುವ ಮೂಲಕ ಪ್ರತಿದಿನವೂ ಕೂಡ ಸ್ವಾಮಿಯನ್ನು ಆರಾಧನೆ ಮಾಡುತ್ತಾ ಶ್ರೀಕೃಷ್ಣನಿಗೆ ಸಂಬಂಧಿಸಿದ ಯಾವುದಾದರೂ ಒಂದು ಸ್ತೋತ್ರವಾಗಿರಲಿ, ಇಲ್ಲವೇ ಮಂತ್ರ ಜಪವನ್ನು ಮಾಡುತ್ತಾ ಹೋದಂತೆಲ್ಲ ನಿಮ್ಮಯ ಸಂಕಷ್ಟಗಳು ಶೀಘ್ರವಾಗಿ ನಿವಾರಣೆ ಹೊಂದಿ ನಿಮ್ಮಯ ಅದೃಷ್ಟ ಅನ್ನೋದು ಕುಲಾಯಿಸುತ್ತದೆ. ಇನ್ನು 10ನೇದಾಗಿ ನೋಡುವುದಾದರೆ ಮಕರ ರಾಶಿ. ಈ ಮಕರ ರಾಶಿಯಲ್ಲಿ ಹುಟ್ಟಿದಂತಹ ಜನರು ಅಕ್ಷಯ ತೃತೀಯ ದಿನದಂದು ಬೆಳ್ಳಿ ಹಾಗೂ ಬೆಳ್ಳಿಯಿಂದ ಮಾಡಿರ್ತಕ್ಕಂತಹ ಆಭರಣಗಳು ಜೊತೆಗೆ ಕಪ್ಪು ಎಳ್ಳನ್ನು ನೀವು ಖರೀದಿ ಮಾಡಬಹುದು. ವಿಶೇಷವಾಗಿ ಭಗವಂತನ ಅನುಗ್ರಹಕ್ಕಾಗಿ ತಾವುಗಳು ಶ್ರೀ ಹನುಮಂತನ ಫೋಟೋ ಅನ್ನು ಖರೀದಿ ಮಾಡುವ ಮೂಲಕ ಪ್ರತಿದಿನವೂ ಕೂಡ ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಆ ಫೋಟೋಗೆ ಪೂಜೆ ಸಲ್ಲಿಸುವ ಮೂಲಕ ಸ್ವಾಮಿಗೆ ಸಂಬಂಧಿಸಿದ ಸ್ತೋತ್ರ ಪಠನೆ ಮಾಡಿದ್ದೇ ಆದಲ್ಲಿ ನಿಮ್ಮಯ ಸಂಕಷ್ಟಗಳು ಅನ್ನೋವು ದಿನದಿಂದ ದಿನಕ್ಕೆ ಕಡಿಮೆಯಾಗುವುದರೊಂದಿಗೆ ನಿಮ್ಮಯ ಅದೃಷ್ಟ ಅನ್ನೋದು ಸದ್ಯದಲ್ಲಿಯೇ ಕುಲಾಯಿಸುತ್ತದೆ. ಇನ್ನು 11ನೇದಾಗಿ ನೋಡುವುದಾದರೆ ಕುಂಭರಾಶಿ. ಈ ಕುಂಭರಾಶಿಯಲ್ಲಿ ಜನಿಸಿದಂಥ ವ್ಯಕ್ತಿಗಳು ಅಕ್ಷಯ ತೃತೀಯ ದಿನದಂದು ಬೆಳ್ಳಿ, ಉದ್ದು ಹಾಗೂ ಉದ್ದಿನ ಬೇಳೆಯನ್ನು ನೀವು ಖರೀದಿ ಮಾಡಬಹುದು. ವಿಶೇಷವಾಗಿ ಭಗವಂತನ ಅನುಗ್ರಹಕ್ಕಾಗಿ ತಾವುಗಳು ಶಿವ ಕುಟುಂಬದಿಂದ ಕೂಡಿರ್ತಕ್ಕಂಥ ಒಂದು ಫೋಟೋ ಅನ್ನು ನೀವು ಖರೀದಿ ಮಾಡುವ ಮೂಲಕ ಪ್ರತಿದಿನವೂ ಕೂಡ ಆ ಫೋಟೋಗೆ ಆರಾಧನೆ ಮಾಡಿ ಸ್ವಾಮಿಗೆ ಸಂಬಂಧಿಸಿದ ಸ್ತೋತ್ರಗಳು, ಮಂತ್ರಗಳು ಇಲ್ಲವೇ ಶಿವಲೀಲೆಗೆ ಸಂಬಂಧಿಸಿದ ಕಥೆಗಳನ್ನು ಹೇಳುವುದಾಗಲಿ ಇಲ್ಲವೇ ಕೇಳುವುದಾಗಲಿ ಮಾಡುತ್ತಾ ಹೋದಂತೆಲ್ಲ ನಿಮ್ಮಯ ಕಷ್ಟಗಳು ಅನ್ನುವು ಸದ್ಯದಲ್ಲಿಯೇ ಮಂಜಿನಂತೆ ಕರಗಿ ನಿಮ್ಮಯ ಅದೃಷ್ಟ ಅನ್ನುವುದು ಕುಲಾಯಿಸುತ್ತದೆ. ಇನ್ನು ಕೊನೆಯದಾಗಿ ಹಾಗೂ 12ನೇದಾಗಿ ನೋಡುವುದಾದರೆ ಮೀನರಾಶಿ. ಈ ಮೀನರಾಶಿಯಲ್ಲಿ ಹುಟ್ಟಿದಂತಹ ವ್ಯಕ್ತಿಗಳು ಅಕ್ಷಯ ತೃತೀಯ ದಿನದಂದು ಚಿನ್ನ, ಬಾರ್ಲಿ, ಅರಿಶಿನ, ಅರಿಶಿನದ ಕೊಂಬುಗಳು, ಬೇಳೆಕಾಳುಗಳನ್ನು ನೀವು ಖರೀದಿ ಮಾಡಬಹುದು. ವಿಶೇಷವಾಗಿ ಭಗವಂತನ ಅನುಗ್ರಹಕ್ಕಾಗಿ ತಾವುಗಳು ದತ್ತಾತ್ರೇಯ ಸ್ವಾಮಿ ಫೋಟೋ ಆಗಿರಲಿ, ಶ್ರೀ ರಾಘವೇಂದ್ರ ಸ್ವಾಮಿಯ ಫೋಟೋ ಆಗಿರಲಿ, ಇಲ್ಲವೇ ಗುರುಗಳಿಗೆ ಸಂಬಂಧಿಸಿದಂಥ ಯಾವುದೇ ಒಂದು ಫೋಟೋ ಅನ್ನು ನೀವು ಖರೀದಿ ಮಾಡುವ ಮೂಲಕ ಮನೆಗೆ ತಂದು ಯಾವ ಗುರುಗಳನ್ನು ನೀವು ಆರಾಧನೆ ಮಾಡುತ್ತೀರೋ ಆ ಗುರುಗಳಿಗೆ ಸಂಬಂಧಿಸಿದಂತೆ ಕೀರ್ತನೆಗಳು, ಮಂತ್ರಗಳು ಇಲ್ಲವೇ ಸ್ತೋತ್ರಗಳನ್ನು ನೀವು ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಪ್ರತಿದಿನವೂ ಕೂಡ ಹೇಳಬೇಕು. ಈ ರೀತಿ ಮಾಡುತ್ತಾ ಹೋದಂತೆಲ್ಲ ನಿಮ್ಮನ್ನು ಕಾಡುವಂತಹ ಯಾವುದೇ ಒಂದು ನಿಗೂಢವಾದ ಸಮಸ್ಯೆ ಆಗಿರಬಹುದು, ಅಂತಹ ಭಯಂಕರವಾದ ಸಮಸ್ಯೆಗಳಿಂದ ತಾವುಗಳು ಹೊರಬರಬಹುದಾಗಿದೆ.
ಈ ರೀತಿಯಾಗಿ ಯಾವ ರಾಶಿಯವರು ಅಕ್ಷಯ ತೃತೀಯ ದಿನದಂದು ಏನನ್ನು ಖರೀದಿ ಮಾಡುವ ಮೂಲಕ ಭಗವಂತನ ಕೃಪಾ ಕಟಾಕ್ಷಕ್ಕಾಗಿ ಯಾವ ದೇವದೇವತೆಯನ್ನು ನಾವು ಪೂಜೆ ಮಾಡಬೇಕು ಅಂತ ನನಗೆ ತಿಳಿದ ಮಟ್ಟಿಗೆ ನಿಮಗೆ ವಿವರಿಸಿದ್ದೇನೆ. ಮಾಡೋದು ಬಿಡೋದು ನಿಮ್ಮಿಷ್ಟ. ಅದು ಕೂಡ ಅವರವರ ಕರ್ಮಫಲದ ಮೇಲೆ ಆಧಾರವಾಗಿ ಇರುತ್ತದೆ. ವಿಶೇಷವಾಗಿ ಈ ಅಕ್ಷಯ ತೃತೀಯ ದಿನದಂದು ಯಾರು ಯಾವುದೇ ಒಂದು ಸ್ತೋತ್ರ ಆಗಿರಲಿ, ಇಲ್ಲವೇ ಮಂತ್ರ ಆಗಿರಲಿ, ಅಥವಾ ಸತ್ಕಥೆಗಳನ್ನು ಕೇಳುವುದಾಗಲಿ, ಇಲ್ಲವೇ ದಾನ ಧರ್ಮಾದಿಗಳು ಮಾಡುವುದಾಗಲಿ ಮಾಡಿದ್ದೇ ಆದಲ್ಲಿ 10 ಪಟ್ಟು ಫಲಿತಾಂಶ ಅನ್ನೋದು ನಿಮಗೆ ಲಭಿಸುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.